ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಒಂದು ಕಡೆ ಅವಾರ್ಡ್ ಇವೆಂಟ್ಗೆ ತಯಾರಾಗುತ್ತಿದ್ದ BB, ಮತ್ತೊಂದು ಕಡೆ ನಮ್ಮ ಕ್ಯಾಪ್ಟನ್ ಬೇರೆ ಅವಾರ್ಡ್ ಇವೆಂಟ್ ಮುಗಿದಾದ ಮೇಲೆ ತನ್ನ ಪ್ರೀತಿಯ ಬಗ್ಗೆ ಲಕ್ಕಿಯ ಬಳಿ ಹೇಳೋಕೆ ತಯಾರಾಗಿದ್ದ. ಇತ್ತ ಲಕ್ಕಿ ಹಾಗೂ ಸಂತು ಮಧ್ಯೆ ತಾನು ಯಾವುದೇ ಕಾರಣಕ್ಕೂ ಹೋಗಬಾರ್ದೆಂದು ಚಾರು ಕೂಡ ತೀರ್ಮಾನಿಸಿಬಿಟ್ಟಿದ್ದಳು. ಆದರೆ ಈ ಮೂವರ ಜೊತೆಗೆ ನೀಚ ಆಕಾಶ್ ಅವಳ ಮಾನ ತೆಗೆಯುವ ಸಂಚು ಅದಾಗಲೇ ಮಾಡಿದ್ದ. ಮುಂದೆ ಮುಂಜಾನೆ ತುಳಸಿ ಪೂಜೆ ಮಾಡ್ತಿದ್ದ ಶೈಲಜಾರವರ ಬಳಿ ಬರುವ ಚಾರು ಅವ್ರ ಪೂಜೆ ಮುಗಿದ ಮೇಲೆ ಒಂದು ತಿಳಿನಗೆ ಬೀರಲು ಅವರು ಅವಳೊಂದಿಗೆ ಏನೂ ಮಾತಾಡದೆ ಮನೆಯತ್ತ ಸಾಗುತ್ತಾರೆ. ಅವರಿಗೆ ಅವನ ಮಗನ ಜೊತೆ ಕೆಲಸ ಮಾಡು ಎಂದು ಕೇಳಿಕೊಂಡಾಗ ಆಗೋದಿಲ್ಲ ಎಂದಿದ್ದ ಹುಡುಗಿಯ ಉತ್ತರಕ್ಕೆ ಬೇಸರವಾಗಿರಬಹುದೆಂದು ತಿಳಿದ ಚಾರು ಅವರ ಹಿಂದೆ ಓಡೋಡಿ ಬರುತ್ತಾ, ಅಮ್ಮ ಅಮ್ಮ ನಿಲ್ಲಿ, ಅಮ್ಮ ಅಮ್ಮ ನಿಲ್ಲಿ ಎಂದು ಕೂಗಲು, ಏನಮ್ಮ ಚಾರುಣ್ಯ ಎಂದು ಮಧುರವಾದ ಕಂಠದಿಂದ ಕೇಳುತ್ತಾರೆ ಶೈಲಜಾರವರು. ಅಮ್ಮ ನನ್ನ ಕ್ಷಮಿಸಿ ಅಮ್ಮ, ನೀವು ಕೇಳಿದಾಗ ನಾನು ಲಕ್ಕಿಯವ್ರ ಜೊತೆ ಕೆಲಸ ಮಾಡಲ್ಲ ಅಂದೆ, ಮತ್ತೆ ನಾನೇ ನಿನ್ನೆಯಿಂದ ಅವ್ರ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದೀನಿ. ನೀವು ಕೇಳಿದಾಗ ಇಲ್ಲವೆಂದು ಈಗ ಮಾಡ್ತಿದ್ದೀನಿ ಅಂತ ನಿಮಗೆ ನನ್ನ ಮೇಲೆ ಬೇಸರವಾಗಿರ್ಬೇಕು ಅಲ್ವಾ ಎಂದವಳ ಮನಸ್ಸಲ್ಲಿ ಯಾವ ಕಲ್ಮಶವಿಲ್ಲವೆಂದು ಅರಿತಿದ್ದವರು, ಹಾಗೆಲ್ಲ ಏನೂ ತಿಳಿದಿಲ್ಲ ಮಗಳೇ, ನಾನು ಕೇಳಿದಾಗ ಇಲ್ಲವೆಂದೆ, ಲಕ್ಕಿ ಕೇಳಿದಾಗ ಸರಿ ಅಂದೆ, ಇದಕ್ಕೆ ಕಾರಣ ನನಗೂ ಗೊತ್ತಿಲ್ಲ, ಆದರೆ ಒಂದಂತೂ ನಿಜ, ಶಂಖದಿಂದ ಬಂದಾಗಲೇ ನಮ್ಮ ಜನಕ್ಕೆ ತೀರ್ಥ ಅನ್ಸೋದು ಎಂದವರ ಮಾತಲ್ಲಿ ಲಕ್ಕಿ ಕೇಳಿದ್ದಕ್ಕೆ ನೀನು ಒಪ್ಪಿಗೆ ಕೊಟ್ಟಿರುವೆ ಎನ್ನುವುದು ಸ್ಪಷ್ಟವಾಗಿತ್ತು. ಅಯ್ಯೋ ಇಲ್ಲಮ್ಮ, ನನಗೆ ಆ ರೀತಿ ಭಾವನೆ ಇಲ್ಲ, ಲಕ್ಕಿ ಅವ್ರ ಜೊತೆ ಮಾತು ಬೆಳೆಸ್ತಾ ಕೋಪದಲ್ಲಿ ಒಂದು ತಿಂಗಳು ಕೆಲಸ ಮಾಡಿ ಜಯಿಸುವೆ ಅಂತ ಸವಾಲು ಹಾಕ್ಬಿಟ್ಟೆ, ಅದಕ್ಕೆ ಕೆಲಸ ಮಾಡ್ತಿದ್ದೀನಿ, ಇದಿಷ್ಟು ಬಿಟ್ಟರೆ ಬೇರೆ ಯಾವ ಉದ್ದೇಶ ಇಲ್ಲ ಅಮ್ಮ ಎಂದು ವಿವರಣೆ ಕೊಡುವಾಗ ಅವಳಿಗೆ ಬೆನ್ನು ಹಾಕಿ ನಿಂತಿದ್ದ ಶೈಲಜಾರವರಿಗೆ ನಗು ಶುರುವಾಗಿತ್ತು. ಅಮ್ಮ ಅಮ್ಮ ಏನಾದರೂ ಮಾತಾಡಿ ಎಂದು ಬೇಡಿದವಳ ಕಡೆ ನೋಡಿ, ನನ್ನ ಮಗನ ಜೊತೆ ಕೆಲಸ ಮಾಡೋದು ಅಷ್ಟು ಸುಲಭವಲ್ಲ, ನೀನಲ್ಲಿ ಕೆಲಸ ಮಾಡೋಕೆ ಅಸಾಧ್ಯ ಅನ್ಸುತ್ತೆ, ಸುಮ್ಮನೆ ಈಗಲೇ ಸೋಲೊಪ್ಕೊಂಡು ವಾಪಸ್ಸಾಗು ಎಂದು ಅವಳ ಕಿಚ್ಚನ್ನ ಹೆಚ್ಚು ಮಾಡಿದ್ರು. ಆಯ್ತಮ್ಮ, ಗೆದ್ದು ಬಂದು ಮಾತಾಡ್ತೀನಿ, ನಿಮಗೆ ಬೇಸರವಾಗಿದ್ದೆ ಸಾರಿ, ಇವತ್ತು ಕೆಲಸ ಹೆಚ್ಚಿದೆ, ನಾನು ಸಿಗ್ತೀನಿ ಎಂದು ಹೋದವಳ ಮಾತಿಗೆ ನಕ್ಕವರು, ಸ್ವಾಭಿಮಾನಿ, ನನ್ನ ಮಗನಿಗೆ ತಕ್ಕ ಜೋಡಿ ಅನ್ಸುತ್ತೆ, ಆದರೆ ರಾಯರ ಇಚ್ಛೆ ಏನೋ ಎಂದುಕೊಂಡು ರಾಯರ ಆಶೀರ್ವಾದ ನಿನ್ನ ಮೇಲಿರ್ಲಿ ಮಗಳೇ ಎಂದು ಆಶೀರ್ವಾದಿಸಿದರು. ಸಂಜೆಯಾಗುತ್ತಾ ಬರಲು ವರ್ಮಾ 7 ಸ್ಟಾರ್ ಹೋಟೆಲ್ನಲ್ಲಿ ಅದ್ಧೂರಿಯಾಗಿ ಸ್ಟೇಜ್ ತಯಾರಾಗಿತ್ತು. IT ಲೋಕದಲ್ಲಿ ಸಾಧನೆ ಮಾಡಿದ್ದವರೆಲ್ಲ ಗುರುತಿಸಿಕೊಂಡು ಅವಾರ್ಡ್ ನೀಡುವ ಕಾರ್ಯಕ್ರಮವಾದ ಕಾರಣ ಬೇರೆ ಬೇರೆ ಕಂಪನಿಗಳಿಂದಲೂ ಅತಿಥಿಗಳು ಆಗಮಿಸಿದ್ದರು. ಅವರಿಗೆ ಉಳಿದುಕೊಳ್ಳುವ ರೂಮಿಂದ ಹಿಡಿದು ಊಟ ತಿಂಡಿ ವ್ಯವಸ್ಥೆ ಪೂರ LV builders ಕಡೆಯಿಂದ ಬಲು ನಾಜೂಕಾಗಿ ವ್ಯವಸ್ಥೆಯಾಗಿತ್ತು. ಮೀಡಿಯಾದವರು ಸಹ ಆಗಮಿಸಿದ್ದರು. 2022ನೇ ಸಾಲಿನ ಬಿಸ್ನೆಸ್ ಯೂತ್ ಐಕಾನ್ ಅವಾರ್ಡ್ ಈ ಬಾರಿ ನಮ್ಮ ಬೇಬಿಗೆ ನೀಡುತ್ತಿರುವ ಕಾರಣ ಅವನು ಕೂಡ ಕಣ್ಣು ಕುಕ್ಕುವಂತೆಯೇ ತಯಾರಾಗುತ್ತಿದ್ದ.
ಎಲ್ಲ ಬಣ್ಣದ ಕಾಂಬಿನೇಷನ್ ಇರುವ ಸೂಟ್ಸ್ ಬೆಡ್ ಮುಂದೆ ಅವನ PA Alok ತೆರೆದಿಟ್ಟಿದ್ದ. ಹಾಗೆ ಅದಕ್ಕೆ ಹೋಲುವ ವಾಚ್ ಮತ್ತು ಟೈ ಕಲೆಕ್ಷನ್ಸ್ ಕೂಡ ಸಿದ್ಧವಾಗಿರಿಸಿ ಬೂಟ್, ಸಾಕ್ಸ್ ಎಂದು ಎಲ್ಲ ಕಲೆಕ್ಷನ್ಸ್ ತೆರೆದಿಟ್ಟು ಹೋಗಿದ್ದ. ಸ್ನಾನ ಮುಗಿಸಿಕೊಂಡು ಬಂದವ ಅವನ ಹೇರ್ ಡ್ರೈ ಮಾಡ್ಕೊಳ್ತಾ ತನಗಿಷ್ಟವಾದ ಬ್ರೌನ್ ವಿತ್ ವೈಟ್ ಕಾಂಬಿನೇಷನ್ ಹೋಲುವ ಸೂಟ್ ತೆರೆದಿಟ್ಟುಕೊಂಡು, ಈ ಪ್ರಬಲ ಜೊತೆ ಜಗಳ ಆಡಿಲ್ಲ ಅಂದ್ರೆ ಆ ದಿನ ಕಂಪ್ಲೀಟೇ ಆಗಲ್ಲ. ಬೆಳಿಗ್ಗೆಯಿಂದ ಎಲ್ಲೋ ಏನೋ ಕಾಣಿಸ್ಲಿಲ್ಲ ಮೇಡಮ್ ಎಂದುಕೊಂಡವ, why should I worry, just ಅನ್ನಿಸ್ತು ಅಷ್ಟೆ ಎಂದುಕೊಂಡವ ಮಿಸ್ ಪ್ರಬಲೆಯನ್ನ ನೋಡುವ ಮನಸ್ಸಾಗಿತ್ತೋ ಏನೋ ರಿಸೆಪ್ಷನಿಸ್ಟ್ಗೆ ಕಾಲ್ ಮಾಡಿ ರೂಮಿಗೆ ಪೊಮೊಗ್ರಾನೆಟ್ ಜ್ಯೂಸ್ ಆರ್ಡರ್ ಕೊಟ್ಟು ಚಾರುಣ್ಯ ಕೈಯಲ್ಲೇ ಕಳುಹಿಸಿ ಅಂತ ಹೆಸರು ಹೇಳಿ ಫೋನ್ ಕತ್ತರಿಸಿದ್ದ. ತಾನೇ ಖುದ್ದಾಗಿ ಅಡುಗೆಗಳ ತಯಾರು ಮಾಡಿ ಸುದರ್ಶನ್ ರವರಿಗೆ ರುಚಿ ನೋಡಲು ಹೇಳಿ ಅವರು ಒಂದೊಂದು ಅಡುಗೆಯ ರುಚಿ ನೋಡುವಾಗ ಅವರ ಅಭಿಪ್ರಾಯಕ್ಕೆ ಕಾದಿದ್ದು, ವಾವ್ ಚಾರುಣ್ಯ, ನೀನ್ the best, ಆ ಅಡುಗೆ, ಅದರ ಘಮ, ಅದರ ರುಚಿ ಅದ್ಭುತ ಎಂದು ಹೊಗಳಿದಾಗ ಬಹಳ ಖುಷಿ ಪಡುತ್ತಿದ್ದಳು. ಚಾರು ಕೈ ಅಡುಗೆಗೆ ಬೀಬಿನೇ ಸೋತಿರುವಾಗ ಸುದರ್ಶನ್ ರವರು ಮನಸೋಲದೇ ಇರುವರೆ. ಒಂದಲ್ಲ ಎರಡಲ್ಲ, ಎಲ್ಲ ರೀತಿಯ ಅಡುಗೆ ಮಾಡಿ ಒಟ್ಟಾರೆ 21 ವೆರೈಟಿ ತಿಂಡಿ ತಯಾರು ಮಾಡಿಟ್ಟಿದ್ದಳು. ಅಷ್ಟೆಲ್ಲ ಅಡುಗೆ ಮಾಡಿ ಸುಸ್ತಾಗಿದ್ದ ಹುಡುಗಿಗೆ ತಲೆ ಸುತ್ತೋಕೆ ಶುರುವಾಗಿತ್ತು. ಇನ್ನು ಬೀಬಿಗಾಗಿ ಜ್ಯೂಸ್ ತಯಾರು ಮಾಡಿಕೊಂಡು ಜ್ಯೂಸ್ ಕೊಡಲು ಹೋಗುವಾಗ ಸುಸ್ತಾದ ಹುಡುಗಿ ತನ್ನಿಂದ ಇನ್ನು ನಿಲ್ಲಲಾಗದೆಂದು ಅರಿತು ಬೇರೊಬ್ಬರ ಕೈಗೆ ಒಪ್ಪಿಸಿ ಬಂದು ತಾನು ಒಂದಿಷ್ಟು ಸುಧಾರಿಸಿಕೊಂಡಳು. ಅವಳ ಬರುವಿಕೆಯ ನಿರೀಕ್ಷೆಯಲ್ಲಿ ಸಂತಸದಿಂದ ಬಾಗಿಲು ತೆರೆದವನಿಗೆ ಬೇರೊಬ್ಬನ ನೋಡಿ ಕೋಪ ಮದವೇರಿತು. ಚಾರುಣ್ಯ ಎಲ್ಲಿ? ಕೇಳಿದ ಮುಖ ಗಂಟಿಕ್ಕಿ. ಸರ್, ಅವರು ನಂಗೆ ಕೊಡೋಕ್ ಹೇಳಿದ್ರು ಎಂದವನ ಮಾತಿಗೆ ಜ್ಯೂಸ್ ಹಿಡಿದು ಅವನನ್ನ ವಾಪಸ್ ಕಳುಹಿಸಿದ್ದ. ಅವಳಿಗೆ ಮೈ ತುಂಬ ಪೊಗರಿದೆ, ನಿನ್ನೆ ಅಷ್ಟು ಹೇಳಿದೀನಿ ಮತ್ತದೇ ದುರಹಂಕಾರ ಅವಳದು ಇದೆ ಅವಳಿಗೆ ಎಂದು ಥಟ್ಟಂತ ರೆಡಿಯಾದವ ಜ್ಯೂಸ್ ಕುಡಿಯದೆ ಕೋಪದಿಂದ ಅಲ್ಲೇ ಇರಿಸಿ ಅವಳನ್ನ ಹುಡುಕಿ ಹೊರಟಿದ್ದ. ಹೋಟೆಲ್ಗೆ ಎಲ್ಲರ ಆಗಮನವಾಗುತ್ತಿದ್ದಂತೆ ಲಕ್ಕಿ ಕುಟುಂಬದವರ ಆಗಮನವೂ ನಡೆದಿತ್ತು. ಜೊತೆಗೆ ಆಕಾಶ್ ಅವನ ಪೊರ್ಕಿ ಸ್ನೇಹಿತ ಭುವನ್ ಜೊತೆಗೆ ಬಂದಿದ್ದ. ಗ್ರೌಂಡ್ ಫ್ಲೋರ್ನಲ್ಲಿ ತಿಂಡಿ ತಿನಿಸು ತಯಾರು ಮಾಡಿ ದೊಡ್ಡ ಹಾಲ್ ಒಂದರಲ್ಲಿ ಊಟದ ವ್ಯವಸ್ಥೆ ಮಾಡಿ ಸೆಲ್ಫ್ ಸರ್ವಿಸ್ ವ್ಯವಸ್ಥೆ ಮಾಡಿದ್ದ ಸಿಬ್ಬಂದಿ ಒಂದೊಂದು ತಿಂಡಿಗಳ ಮುಂದೆಯೂ ಒಬ್ಬೊಬ್ಬರಾಗಿ ನಿಂತಿದ್ದರು. ಹಾಗೆ ಜ್ಯೂಸ್, ಕಾಫಿ, ನೀರು ಎಂದು ಟೇಬಲ್ ಬಳಿ ಹೋಗಿ ಸ್ವತಃ ತಾವಾಗಿಯೇ ಸಪ್ಲೈ ಮಾಡ್ತಿದ್ರು. ವೆಜ್ ಟು ನಾನ್ ವೆಜ್ ತಿಂಡಿಗಳ ಜೊತೆ ಕುಡಿಯುವವರಿಗೆ ಎಲ್ಲ ರೀತಿಯ ವೆರೈಟಿ ಪಾನೀಯಗಳು ತಯಾರಿತ್ತು. ಅವಾರ್ಡ್ ಇವೆಂಟ್ ನಡೆಯುವ ದೊಡ್ಡ ಹಾಲ್ನಲ್ಲಿ ಅದ್ದೂರಿಯಾಗಿ ಸ್ಟೇಜ್ ತಯಾರಿತ್ತು. ಆ ಬಣ್ಣ ಬಣ್ಣದ ಲೈಟ್ಸ್ ಜಗಮಗಿಸಿತ್ತು. ಹಾಗೆ ಸ್ಟೇಜ್ನಿಂದ ಕೊಂಚ ದೂರಕ್ಕೆ ಪುಟ್ಟ ಪುಟ್ಟ ಟೇಬಲ್ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಟೇಬಲ್ ಸುತ್ತ ನಾಲ್ಕಾರು ಚೇರ್ ಹಾಕಿ ಟೇಬಲ್ ಮಧ್ಯೆ ಪುಟ್ಟ ಬಾಲ್ನ ಹೋಲುವ ಲೈಟ್ ಇಟ್ಟಿರಲು ಬಹಳ ಸುಂದರವಾಗಿ ಕಾಣುತ್ತಿತ್ತು.
ಅವಾರ್ಡ್ ಪ್ರೋಗ್ರಾಂ ಇನ್ನೇನು ಶುರುವಾಗುವ ಹಂತ ತಲುಪುತ್ತಿದ್ದಂತೆ ಕೆಲಸದ ಸಿಬ್ಬಂದಿಗಳೆಲ್ಲ ತುಂಬ ಜಾಗರೂಕತೆಯಿಂದ ಕೆಲಸ ಮಾಡ್ತಿದ್ರು. ಆದರೆ ನಮ್ಮ ಬೀಬಿಗೆ ಬೆಳಿಗ್ಗೆಯಿಂದ ಅವನ ಮನಸ್ಸು ಮಿಸ್ ಪ್ರಬಲ ಎಲ್ಲಿ ಎಂದು ಪ್ರಶ್ನಿಸುತ್ತಿದ್ದ ಹಾಗೆ ಗ್ರೌಂಡ್ ಫ್ಲೋರ್ಗೆ ಬಂದು ಬಿಟ್ಟಿದ್ದ ಅವಳನ್ನೇ ಹುಡುಕಿ. ಇಡಿಯಟ್, ನೀನ್ ತಗೊಂಡ್ ಬಾರೆ ಅಂದ್ರೆ ಅವಳು ಬಾಲಕ್ ಹೇಳಿ ಕಳಿಸಿದಾಳೆ. ಮೊದಲೇ ಬೆಳಿಗ್ಗೆಯಿಂದ ನಾಪತ್ತೆಯಾಗಿದ್ದಾಳೆ, ಏನೋ ನೋಡಿ ಪಾಠ ಕೇಳೋಣ ಅನ್ಕೊಂಡೆ ಸಿಗ್ತಾನೇ ಇಲ್ಲ ಎಂದು ಬೈಕೊಂಡೇ ಬಂದಿದ್ದ. ಆದರೆ ಅವಳೆಲ್ಲೂ ಕಾಣಿಸ್ಲಿಲ್ಲ. ಎಲ್ಲೋದ್ಲು ಎಂದು ಆಲೋಚಿಸಿ ಅಲ್ಲೇ ಇದ್ದ ಸಿಬ್ಬಂದಿಯ ಬಳಿ ಅವಳ ಬಗ್ಗೆ ವಿಚಾರಿಸಲು, ಸರ್ ಅವರು ಹೊರಗಡೆ ಗಾರ್ಡನಲ್ಲಿದ್ರು ಎಂದು ತಿಳಿಸಿದ್ರು. ಎಲ್ಲೆಲ್ಲೋ ಸುತ್ತಾಡೋಕೆ ಆಗುತ್ತೆ ಇವಳಿಗೆ, ನನ್ನ ರೂಮಿಗೆ ಜ್ಯೂಸ್ ತರೋ ಕಷ್ಟನಾ ಎಂದು ಸಿಟ್ಟಲ್ಲೇ ಬರ್ತಿದ್ದವನ ಕಾಲು ಮುಂದೆ ಸಾಗದೆ ನಿಂತಲ್ಲೇ ನಿಂತ್ಬಿಡ್ತು. ಏನಾಯ್ತು ಅಂತನಾ? ಅಲ್ಲಿ ಕಂಡಿದ್ದು ಸಂತೋಷ್ ಜೊತೆ ನಗ್ನಗ್ತಾ ಮಾತಾಡ್ತಿದ್ದ ಚಾರುಣ್ಯ ಪ್ರಭಾಕರ್. ಸಂತೋಷ್ ಅವರೇ, ನೀವು ಬಂದಿಲ್ಲ ಅಂದಿದ್ರೆ ಒಟ್ಟು 50 ಪ್ಲೇಟ್ ಡಮಾರ್ ಆಗ್ತಿತ್ತು. ಆಮೇಲೆ ನಿಮ್ಮ ಹಸುರ ನನ್ನ ಮಾನ ಮರ್ಯಾದೆ ಹರಾಜಾಕಿ ಇಲ್ಲೂ ನನ್ನ ಟಾರ್ಗೆಟ್ ಮಾಡ್ತಿದ್ದ, ಸಿಕ್ಕಿದೆ ಚಾನ್ಸ್ ಅಂತ ಬಲಿಪಶು ಮಾಡ್ತಿದ್ದ ಎಂದು ನುಡಿಯುತ್ತಿರಲು, ನಾನಿರುವಾಗ ನಿಮ್ಗೆ ಆ ರೀತಿ ಅವಮಾನ ಆಗೋಕೆ ಬಿಡ್ತೀನಾ, ಏನಾದ್ರೂ ನಾನು ನಿಮ್ಮ ಜೊತೆ ಇರ್ತೀನಿ ಎಂದು ನುಡಿದು ನಕ್ಕನು ಸಂತೋಷ್. ಅವನ ಮಾತಿಗೆ ಏನು ಎಂದು ಅಚ್ಚರಿಯಾಗಿ ಕೇಳಿದವಳ ನೋಡಿ, ಅದೇ ಫ್ರೆಂಡ್ ಅಂದಮೇಲೆ ಖುಷಿ ಮತ್ತೆ ದುಃಖ ಎರಡರಲ್ಲೂ ಇರಬೇಕು ಅಲ್ವಾ ಎಂದು ಮ್ಯಾನೇಜ್ ಮಾಡಿದ್ದ. ಹಾ ಹೌದು ಕರೆಕ್ಟ್, ನಿಮ್ಮ ಫ್ರೆಂಡ್ಗೆ ಬುದ್ಧಿ ಇಲ್ವಾ? ಎಲ್ರಿಗೂ ಯೂನಿಫಾರ್ಮ್ ಕೊಡಬೇಕು ನಿಜ, ಹಾಗಂತ ಕುಕ್ ಮಾಡೋರಿಗೆ ಸೀರೆ ಕೊಟ್ಟಿದ್ದಾರಲ್ವಾ, ಬುದ್ಧಿ ಬೇಡವಾ? ಯಾವಾಗಲೂ ಸಲ್ವಾರ್ಸ್ ಕೊಡ್ತಿದ್ರು ಹುಡುಗಿಗೆ ಅಂತ ಕೇಳ್ಪಟ್ಟೆ, ಈ ಬಾರಿ ಯಾಕೆ ಸೀರೆ ಎಂದು ಬಿದ್ದಿದ್ದ ಕೆಲವೊಂದು ಸ್ಪೂನ್ ಟಿಶ್ಯೂ ಪೇಪರ್ ಎತ್ತಿಡುತ್ತಿದ್ದವಳ ಜೊತೆಗೆ ತಾನೂ ಕೂತು ಕೈ ಜೋಡಿಸುವ ಸಂತು, ಅವನದೇ ರಾಜ್ಯ, ಅವನಾಡಿದ ವೇದವಾಕ್ಯ, ಆದರೂ ಈ ಸೀರೆ ನಿಮಗೆ ತುಂಬ ಚೆನ್ನಾಗಿ ಹೋಲುತ್ತೆ ಚಾರುಣ್ಯ ಎನ್ನುತ್ತಾ ಅವಳ ಮುಖ ನೋಡುತ್ತಾ ಮೈಮರೆತಿದ್ದ. ಅವರ ಅಸಲಿ ಮಾತು ಇವನ ಕಿವಿಗೆ ಬೀಳ್ತಿಲ್ಲ. ಆದರೆ ಸಂತು ಜೊತೆ ಚಾರುಣ್ಯ ನಗುತ್ತಾ ಮಾತಾಡುತ್ತಿದ್ದದ್ದು ನೋಡಿ ಸಹಿಸಲಾಗ್ತಿಲ್ಲ. ಮುಷ್ಟಿ ಬಿಗಿ ಹಿಡಿದು ನಿಂತಲ್ಲೇ ನೋಡುತ್ತಾ ಹಲ್ಲು ಕಚ್ಚಿದ್ದ ಬೀಬಿ. ಇಬ್ರು ಎಲ್ಲವನ್ನ ಎತ್ತಿಡುತ್ತಾ ಹಾಗೆ ಒಂದೇ ಸ್ಪೂನ್ಗೆ ಇಬ್ಬರ ಕೈ ಹಾಕಲು, ನೀವು ನೋಡಿ ನಾನು ಏನ್ ತಗೊಂಡ್ರೆ ಅದಕ್ಕೆ ಕೈ ಹಾಕ್ತೀರಾ ಎಂದು ಕಂಪ್ಲೇಂಟ್ ಮಾಡ್ತಾಳೆ ಚಾರು. ಅಯ್ಯೋ ನೀವೇ ನನ್ನ ಸ್ಪೂನ್ ಕೈ ಹಾಕಿದ್ದು ಚಾರುಣ್ಯ ಅವರೇ ಎಂದು ಅವಳಿಗೆ ಕಂಪ್ಲೇಂಟ್ ಮಾಡುವಾಗ ಜೋರಾಗಿ ನಕ್ಕಳು ಹುಡುಗಿ. ಅವಳು ನಗು ನೋಡ್ತಾ ಸಂತು ಮತ್ತೆ ಕಳೆದು ಹೋಗುತ್ತಿದ್ದ. ಆದರೆ ಚಾರು ಮಾತ್ರ ಎಲ್ಲವನ್ನ ಎತ್ತಿಟ್ಟುಕೊಂಡು, ಸರಿ ನಾನು ಹೊರಡ್ತೀನಿ, ನೀವು ಇವೆಂಟ್ ಎಂಜಾಯ್ ಮಾಡಿ, ನೀವಿಲ್ಲ ಅಂದ್ರೆ ನಿಮ್ಮ ಫ್ರೆಂಡ್ ಅವಾರ್ಡ್ ತಗೊಳ್ಳೋದಿಲ್ಲ ಎಂದು ಹೋಗುವಾಗ ಸಿ ಯು ಎಂದು ಅವಳನ್ನೇ ನೋಡುತ್ತಾ ಮೈಮರೆಯುತ್ತಾ, ಯಾವ ಲೋಕದ ಅಪ್ಸರೇನೋ ಏನೋ, ಹೇಗಿದ್ರೂ ಮುದ್ದಾಗಿರ್ತಾಳೆ, ಅವಳನ್ನ ನೋಡ್ತಿದ್ರೆ ನಂಗಂತೂ ಈಗಲೇ ಪ್ರಪೋಸ್ ಮಾಡಿಬಿಡ್ಲಾ ಅನ್ನಿಸ್ತಾ ಇದೆ, ಆ ಥರ ಬೇಡ ಅಂತ ಸುಮ್ಮನಿದ್ದೀನಿ. ಇವತ್ತು ಪ್ರೋಗ್ರಾಮ್ ಮುಗಿಲಿ, ಬೀಬಿಗೆ ಲವ್ ಮ್ಯಾಟರ್ ಹೇಳಿ ನಿಮ್ಗೆ ಇಲ್ಲಿಂದ ಮುಕ್ತಿ ಕೊಡಿಸ್ತೀನಿ ಎಂದು ಏನೇನೋ ಆಸೆ ಹೊತ್ತುಕೊಂಡನು. ಅಡುಗೆ ಮನೆಗೆ ಬಂದವಳು ಮಾಡಿಟ್ಟಿದ್ದ ಅಡುಗೆಯನ್ನ ಗಾರ್ನಿಷ್ ಮಾಡುತ್ತಾ ನಿಂತಿರಲು, ನಾನಿಲ್ಲ ಅಂದ್ರೆ ನೀನು ತುಂಬಾ ಹ್ಯಾಪಿಯಾಗಿರ್ತೀಯ ಅಲ್ವಾ ಮಿಸ್ ಪ್ರಬಲೆ ಎಂದು ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ. ಅವನ ಮಾತಿಗೆ ಅಚ್ಚರಿಯಾಗಿ ಅವನತ್ತ ತಿರುಗಿದವಳು, ನೀನಾ ಇಲ್ಲೇನ್ ಮಾಡ್ತಿದ್ಯಾ, ಹೋಗಿ ಇವೆಂಟ್ ಪ್ರೋಗ್ರಾಮ್ ಅಟೆಂಡ್ ಮಾಡು ಎಂದು ನುಡಿದವಳ ನೋಡಿ, ಏನ್ ಮಾಡೋದು, ನಾವು ಕರುದೇ ಮಿಸ್ ಪ್ರಬಲೆ ಬಿಸಿ ಬರಲ್ಲ, ಅದಕ್ಕೆ ಅವ್ರನ್ನ ಹುಡ್ಕೊಂಡು ಬೀಬಿನೇ ಬರ್ಬೇಕಾಯ್ತು ಎಂದವನ ಮಾತರಿತವಳು, ಅದು ಲಕ್ಕಿ, ನಾನು ಸುಸ್ತಾಗಿದ್ದೆ, ಲಿಫ್ಟ್ ಬಿಸಿ ಇತ್ತು, ಅದಕ್ಕೆ ಆ ಹುಡುಗನ ಕೈಲಿ ಜ್ಯೂಸ್ ಕಳಿಸಿದ್ದು, ದುರಹಂಕಾರದಿಂದ ಅಲ್ಲ, ನಿಜವಾಗ್ಲೂ ಸುಸ್ತಾಗಿದ್ದೆ, ಬೆಳಿಗ್ಗೆಯಿಂದ ನಾನು ಏನೂ ತಿಂದಿರ್ಲಿಲ್ಲ ಅದಕ್ಕೆ ಎಂದವಳ ಮಾತಿಗೆ ಕರಗಿದ್ದ. ಆದರೂ ಸಂತು ಜೊತೆ ಕಿಲಕಿಲ ಎನ್ನುತ್ತಾ ಮಾತಾಡುತ್ತಿದ್ದ ದೃಶ್ಯ ಕಣ್ಣಿಗೆ ಬಿದ್ದಿದ್ದ ಕಾರಣ ಈ ನಿಜ ನಂಬಲು ಅಸಾಧ್ಯವಾಗಿತ್ತು ಅವನಿಗೆ. ನಾನ್ ಕರೆದ್ರೆ ಸುಸ್ತಾಗತ್ತೆ, ಬೇರೆಯವ್ರ ಜೊತೆ ಮಾತಾಡೋಕೆ, ನಗೋಕೆ, ಟೈಮ್ ಪಾಸ್ ಮಾಡೋಕೆ ಸುಸ್ತಾಗಲ್ಲ ಅಲ್ವಾ ಮಿಸ್ ಪ್ರಬಲೆ ಎಂದು ನುಡಿದವನ ಮಾತರಿಯದವಳು, ಯಾರ ಜೊತೆ ಮಾತಾಡಿದ್ ನಾನು, ಸುಸ್ತಾಗಿದೆ ನಾನು, ಬೆಳಿಗ್ಗೆಯಿಂದ ಏನೂ ತಿಂದಿರ್ಲಿಲ್ಲ, ನನಗೆ ಇದೆಲ್ಲ ಹೊಸ್ತು, ಅಡ್ಜಸ್ಟ್ ಆಗೋಕೆ ತುಂಬಾ ಟೈಮ್ ತಗೊಂಡೆ, ನಾರ್ಮಲ್ ಅಡುಗೆ ಮಾಡೋಕ್ಕೂ ಈ ಥರ ಇವೆಂಟ್ಸ್ ಮಾಡೋಕ್ಕೂ ವ್ಯತ್ಯಾಸ ಇರುತ್ತೆ ಅಲ್ವಾ, ಅದೆಲ್ಲ ನಿಂಗೆ ಹೇಗೆ ಅರ್ಥವಾಗುತ್ತೆ ಹೇಳು ಎಂದು ತನ್ನ ಕೆಲಸದಲ್ಲಿ ತೊಡಗಲು, ವ್ಯತ್ಯಾಸ ಇರೋದು ಕೆಲಸದಲ್ಲ, ಯಾರಿಗಾಗಿ ಈ ಕೆಲಸ ಮಾಡ್ತೀಯಾ ಅನ್ನೋದ್ರಲ್ಲಿ, ನಿಂಗೆ ಇಷ್ಟವಾದವ್ರ ಜೊತೆಗೆ ಹೇಗೆ ಕೋಆಪರೇಟ್ ಮಾಡ್ತೀಯಾ ಅಂತ ನೋಡಿದ್ದೀನಿ ನಾನು ಎಂದು ಏನನ್ನೋ ಉದ್ದೇಶಿಸಿ ಮಾತಾಡುತ್ತಿದ್ದವನ ಕಡೆ ತಿರುಗಿ ನೋಡಿ, ಯಾರ ಜೊತೆ ಏನ್ ಕೋಆಪರೇಟ್ ಮಾಡಿದೆ ನಾನು, ಏನ್ ಹೇಳ್ತಿದ್ಯಾ, ಸರಿಯಾಗಿ ಹೇಳು ಎಂದು ಸಿಟ್ಟಾದ ಚಾರು ದೃಷ್ಟಿಗೆ ತನ್ನ ದೃಷ್ಟಿ ಸೇರಿಸಿದವನು, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಇಡೀ ಪ್ರಪಂಚಕ್ಕೆ ಗೊತ್ತಾಗಲ್ಲ ಅನ್ಕೊಂಡ್ರೆ ಅದು ಬೆಕ್ಕಿನ ತಪ್ಪು, ನಂದಲ್ಲ ಎಂದು ಸಿಟ್ಟು ಹೆಚ್ಚಾಗಿಸಿದ್ದ. ನೋಡು ಅಸುರ, ಅದೇನ್ ಹೇಳ್ತೀಯ ನೆಟ್ಟಗ್ ಹೇಳು, ಸುಮ್ಮನೆ ತಲೆ ತಿನ್ಬೇಡ, ತುಂಬಾ ಕೆಲ್ಸ ಇದೆ ಮಾಡೋಕೆ ಎಂದು ನುಡಿದವಳ ಮಾತಿಗೆ ನಕ್ಕವ, ನೀವು ಲೋ ಕ್ಲಾಸ್ ಹುಡುಗಿರ ಹೀಗೆ ಬೆಂಕಿ ತರ ಉರಿಯೋ ಹುಡುಗರನ್ನ ನೋಡಿ ದೂರ ಇರ್ತೀರ, ಸ್ವಲ್ಪ ತಣ್ಣಗಿರೋ ಹುಡುಗರು ಸಿಕ್ಕಿದ್ರೆ ಸಾಕು ಅವ್ರ ಜೊತೆ 32 ಹಲ್ ತೆರೆದು ಮಾತಾಡ್ತೀರ. ನಿನ್ನಂತ ಎಷ್ಟು ಹುಡುಗಿರನ್ನ ನೋಡಿಲ್ಲ ನಾನು, ಏನ್ ಸ್ಪೆಷಲ್ ಅನ್ಸುತ್ತೆ ನಿಮ್ಗೆ ಅವ್ರಗಳ ಜೊತೆ ಆ ರೀತಿ ಕ್ಲೋಸ್ ಮೂವ್ ಆಗೋಕೆ? ನಿಮ್ಮ ಆರ್ಡಿನರಿ ಬ್ಯೂಟಿಗೆ ಬೇಗ ಬೀಳ್ತಾರೆ ಅಂತನಾ? ತಾಕತ್ತಿದ್ರೆ ನಮ್ಮಂತ Extraordinary ಹುಡುಗರನ್ನ ಬೀಳ್ಸ್ಕೊಳ್ಳಿ ನೋಡೋಣ, ಆಗಲ್ವಾ ಎಂದು ವಿಚಿತ್ರವಾಗಿ ನುಡಿಯುವವನ ಮಾತಿಗೆ ಕೈ ಅಡ್ಡ ಹಾಕಿದವಳು, ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ದಿನಕ್ಕೊಂದು ದೆವ್ವ ಮೆಟ್ಕೊಳ್ಳುತ್ತೆ ನಿಂಗೆ, ಇವತ್ತ್ಯಾವುದು ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತೀಯ ಅಲ್ವಾ, ಇದನ್ನೆಲ್ಲ ಯಾಕೆ ಹೇಳ್ತಿದ್ಯಾ ನೀನು, ನನ್ ಸಂತೋಷ್ ಅವ್ರ ಜೊತೆ ಮಾತಾಡಿದಕ್ಕ ತಾನೇ ಹೇಳು ಎಂದು ಕೇಳಿದಾಗ, ಪರವಾಗಿಲ್ವೇ, ಸರಿಯಾಗಿ ಕ್ಯಾಚ್ ಮಾಡ್ತೀಯಾ, ನಾನ್ ಬೀಳಲ್ಲ ಅಂತ ನನ್ನ ಕ್ಯಾಪ್ಟನ್ಗೆ ಟ್ರೈ ಮಾಡ್ತಿದ್ಯಾ ಮಿಸ್ ಪ್ರಬಲೆ ಎಂದವನ ಕೆನ್ನೆಗೆ ಕೈ ಮಾಡಲು ಕೈ ಎತ್ತಿದವಳು ಅರ್ಧಕ್ಕೆ ನಿಲ್ಲಿಸಿದ್ದಳು. ಅವಳ ಕೈ ನೋಡಿದವನು, ಯಾಕೆ ಪಾರ್ಸು ಯಾಕೆ ನಿಲ್ಸಿದ್ದು, ನಾನು ಹೇಳಿದ್ ಸರಿ ಅಂತಾನಾ, ಅದೇ ತಾನೇ ನಿನ್ ಗುರಿ? ಕ್ಯಾಪ್ಟನ್ ಪಾಪ ಒಬ್ರೇ ಇರ್ತಾರೆ, ಒಳ್ಳೆ ಹುಡುಗನ್ ತಲೆ ಕೆಡಿಸಿ ಕ್ಯಾಚ್ ಹಾಕೊಳ್ಳೋಣ ಅಂತ ತಾನೇ ನಮ್ಮನೆಯಿಂದ ನೇರವಾಗಿ ಸಂತೋಷ್ ಮನೆಗೆ ಎಂದು ಮತ್ತೆ ಕೆರಳಿಸಿಯೇ ಕೇಳಿದ. ಕೈ ಇಳಿಸಿದವಳು, ಒಂದ್ ಹುಡುಗನ್ ಜೊತೆ ಮಾತಾಡಿದ್ರೆ ಸಂಬ ಒಂದ್ ಹುಡುಗನ್ ಜೊತೆ ಮಾತಾಡಿದ್ರೆ ಸಂಬಂಧ ಕಲ್ಪಿಸ್ತೀಯ, ನಾಚಿಕೆ ಆಗ್ಬೇಕು. ಒಬ್ಬ ಹುಡುಗನ್ ಜೊತೆ ನಗ್ನಗ್ತಾ ಮಾತಾಡಿದ್ರೆ ಅದು ಗಾಳ ಹಾಕಕ್ಕಷ್ಟೇನಾ? ಬೇರೇನೂ ಕಾರಣ ಇರೋದೇ ಇಲ್ವಾ? ಬಡ ಕುಟುಂಬದ ಹೆಣ್ಮಕ್ಳನ್ನೆಲ್ಲ ನೀವು ಹೀಗೇನಾ ನೋಡೋದು? ಹೇಳು, ಹೀಗೇನಾ ನೋಡೋದು ಎಂದವಳ ಕಣ್ಣಿಂದ ನೀರು ಜಾರಿತ್ತು. ಅವಳ ಕಣ್ಣೀರು ನೋಡಿದವನ ಕೋಪ ಕಡಿಮೆಯಾಗಿತ್ತು. ಆದ್ರೂ ಬಿಂಕ ಬಿಡದ ಭೂಪನವ ಕಣ್ಣೀರು ಒರೆಸಿಕೊಂಡವಳು, ನಾನು ಸಂತೋಷ್ ಅವ್ರ ಜೊತೆ ನಗ್ನಗ್ತಾ ಮಾತಾಡ್ತೀನಿ ಅಂದ್ರೆ ಅದಕ್ಕೆ ಕಾರಣ ಅವರಲ್ಲಿರೋ ಒಳ್ಳೆ ಗುಣ. ಅವರನ್ನ ಯಾವ ಕೆಟ್ಟ ದೃಷ್ಟಿಯಲ್ಲೂ ನೋಡಿಲ್ಲ ನಾನು. ಅವರಂದ್ರೆ ಗೌರವ ಇದೆ. ಅದೆಲ್ಲ ನಿಮ್ಗೆ ಎಲ್ಲಿಂದ ಅರ್ಥ ಆಗುತ್ತೆ ಬಿಡು ಎಂದು ಅಸಹ್ಯ ಪಟ್ಟಳು. ಹಾಗೆ ಕೋಪದಿಂದ ನೋಟ ಬೀರಿ, ಆದ್ರೆ ಒಂದ್ ಮಾತು ಹೇಳ್ತೀನಿ ಕೇಳು, ನೀನ್ ಆ ರೀತಿ ಅನ್ಕೊಳ್ಳೋದೇ ಆದ್ರೆ ನಂಗೇನು ಚಿಂತೆ ಇಲ್ಲ. ಹೌದು, ನಾನು ಅದಕ್ಕೆ ಆ ರೀತಿ ಮಾತಾಡ್ತಿದ್ದೆ, ಇನ್ನೂ ಮಾತಾಡ್ತೀನಿ, ಮುಂದೆನೂ ಮಾತಾಡ್ತೀನಿ, ಏನ್ ಮಾಡ್ತೀಯ? ನನ್ನ ಲೈಫ್ ನನ್ನಿಷ್ಟ ಎನ್ನುತ್ತಾ ಅವನ ಸನಿಹಕ್ಕೆ ಬಂದವಳು, ನನ್ಗೆ ನಿನ್ನಂತ Extraordinary ಹುಡುಗ ಬೇಕಿಲ್ಲ, ಅವರಷ್ಟು ಆರ್ಡಿನರಿ ಆಗಿರೋರೇ ಸಾಕು, ಆಯ್ತಾ ಎಂದು ಕೋಪದಲ್ಲಿ ಉತ್ತರಿಸಿದ್ದಳು. ಅವಳ ಉತ್ತರ ಕೇಳಿ ಸಹಿಸಲಾಗದೆ ಆಗ್ಲಿಂದ ಗಾರ್ನಿಷ್ ಮಾಡಲು ಕೊತ್ತಂಬರಿ, ಈರುಳ್ಳಿ, ಕ್ಯಾರೆಟ್ ಇದ್ದ ಪ್ಲೇಟ್ ಕಡೆ ನೋಡಿ ಹಲ್ಲು ಮಸೆಯುತ್ತ ಎತ್ತು ಕುಕ್ಕಿ ಹೋಗಿದ್ದ. ಅವನ ಕೋಪ ಆಕ್ರೋಶಕ್ಕೆ ಬೆಚ್ಚಿ ಬಿದ್ದವಳು, ಇವ್ನು ಯಾಕೆ ಹೀಗೆ? ಬಡವರ ಮನೆ ಹೆಣ್ಮಕ್ಳು ಬರೀ ಬೇರೆಯವ್ರ ದುಡ್ಡಿಗಾಸೆ ಪಡೋಕೆ ಇರ್ತಾರಾ, ಛೀ ಎಂದು ಬೇಸರ ಪಟ್ಟಳು. ಅವನ ಫ್ರೆಂಡ್ ಬಗ್ಗೆನೇ ಈ ರೀತಿ ಆಲೋಚಿಸುತ್ತಾನೆ, ಬೇರೆ ಬಗ್ಗೆ ಇನ್ನೇನು ಆಲೋಚಿಸೋದಿಲ್ಲ, ಸುಮ್ಮನೆ ಸಂತೋಷ್ ಅವರಿಂದ ಕೂಡ ದೂರ ಇರೋದು ವಾಸಿ ಅನ್ಸುತ್ತೆ ಎಂದುಕೊಂಡು ಸುಮ್ಮನಾದಳು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.